ಎಲ್ರಿಗೂ ನಮಸ್ಕಾರ. Welcome to Appu's view. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಹಾಸನದಲ್ಲಿರೋ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮಠ ಹೇಗಿದೆ, ಹಾಗೆಯೇ ಗುರುವಾರ ಇಲ್ಲಿನ ವಾತಾವರಣ ಹೇಗಿರುತ್ತೆ ಅಂತ ನಿಮಗೆ ತಿಳಿಸೋಣ ಅನ್ನೋದು ನಮ್ಮ ಉದ್ದೇಶ. ಈ ಮಠ ಇರೋದು ರವೀಂದ್ರ ನಗರದ ಎಂ ಜಿ ರಸ್ತೆಯಲ್ಲಿರೋ ಆದಿಚುಂಚನಗಿರಿ ಸಭಾಭವನದ ಎದುರಲ್ಲಿ. ಬನ್ನಿ ಈಗ ಮಠ ಹೇಗಿದೆ ಅಂತ ಸಂಪೂರ್ಣವಾಗಿ ನೋಡ್ಕೊಂಬರೋಣ. ಈ ಮಠ ಸ್ಥಾಪನೆಯಾದದ್ದು ಇಪ್ಪತ್ತಾರು ಐದು ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಶುಕ್ರವಾರದಂದು. ಇಲ್ಲಿಯ ಶ್ರೀರಾಮ ಬಳಗ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಪ್ರತಿಷ್ಠಾಪನೆಯನ್ನ ನೆರವೇರಿಸಿದವರು ಜಗದ್ಗುರು ಶ್ರೀ ಮಧ್ವಾಚಾರ್ಯ ಸಂಸ್ಥಾನ ಉಡುಪಿಯ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀ ಪಾದಾಂಗಳವರು. ನೀವು ಮಠನ ಆಚೆ ಕಡೆಯಿಂದ ಸಂಪೂರ್ಣವಾಗಿ ನೋಡಿದ್ರಿ ಅಲ್ವಾ? ಈಗ ಮಂದಿರದ ಒಳಗೆ ಹೋಗೋಣ ಬನ್ನಿ. ಎಲ್ಲರೂ ರಾಯರ ದರ್ಶನ ಪಡೆದುಕೊಳ್ಳಿ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಸಹ ಪ್ರಾರ್ಥಿಸ್ತೀನಿ. ಬನ್ನಿ ಈಗ ಮಂದಿರದ ಒಳಗೆ ಏನೇನಿದೆ ಅಂತ ನೋಡೋಣ. ಈಗ ನಾವು ಮಂದಿರದ ಸುತ್ತಮುತ್ತ ಎಲ್ಲೇ ನೋಡಿದ್ರೂ ಚಿತ್ರಕಲೆಗಳು ಎದ್ದು ಕಾಣ್ತವೆ ಅಲ್ವಾ? ಇಲ್ಲಿ ಶ್ರೀ ವಿಷ್ಣುವಿನ ದಶಾವತಾರವನ್ನ ಬಹಳ ಅದ್ಭುತವಾಗಿ ಬಿಡಿಸಿದ್ದಾರೆ. ಈಗ ಒಂದೊಂದಾಗಿ ನೋಡ್ಕೊಂಬರೋಣ. ಮೊದಲನೇದಾಗಿ ಮತ್ಸ್ಯ. ಈ ಅವತಾರ ಪಡೆಯೋಕೆ ಕಾರಣ ಮನುವನ್ನ ಮಹಾಪ್ರವಾಹದಿಂದ ರಕ್ಷಿಸೋ ಸಮಯದಲ್ಲಿ. ಇನ್ನು ಎರಡನೇದಾಗಿ ಕೂರ್ಮಾವತಾರ, ಕ್ಷೀರಸಾಗರದ ಮಂಥನಕ್ಕೆ ಬೆಂಬಲಿಸಿ ಆಮೆಯಾಗಿ ಅವತರಿಸಿರೋದು. ಮೂರನೇದು ವರಾಹ, ಹಂದಿಯ ರೂಪತಾಳಿ ವಿಶ್ವಸಾಗರದ ಆಳದಿಂದ ಭೂಮಿಯನ್ನ ರಕ್ಷಿಸಿದ್ರು. ಇನ್ನು ನಾಲ್ಕನೇದಾಗಿ ನರಸಿಂಹ, ಹಿರಣ್ಯಕಶಿಪು ಎಂಬ ರಾಕ್ಷಸನನ್ನ ವಧೆ ಮಾಡಲು ಅರ್ಧ ಸಿಂಹ ಹಾಗೆ ಅರ್ಧ ಮನುಷ್ಯನ ಅವತಾರವನ್ನ ಎತ್ತಿದ್ದರು. ಐದನೇದು ವಾಮನ, ರಾಕ್ಷಸನಾಗಿದ್ದ ರಾಜ ಬಲಿ ಚಕ್ರವರ್ತಿಯ ಅಹಂಕಾರವನ್ನ ಅಡಗಿಸಲು ಅವತರಿಸಿದ ಸ್ವಾಮಿ. ಆರನೇದು ಪರಶುರಾಮ, ದಬ್ಬಾಳಿಕೆಯ ಆಡಳಿತಗಾರರ ವಿರುದ್ಧ ಹೋರಾಡಿದ ಕೊಡಲಿ ಹೊಂದಿರುವ ಯೋಧ. ಏಳನೇದು ಶ್ರೀರಾಮ, ಸತ್ಯ, ಧರ್ಮ ಹಾಗೂ ಕರ್ತವ್ಯಕ್ಕೆ ಬದ್ಧವಾಗಿರುವುದನ್ನು ಜಗತ್ತಿಗೆ ತೋರಿಸಲು ಅವತರಿಸಿರುವುದು. ಎಂಟನೇದು
ಕೃಷ್ಣಾವತಾರ.
ಈ ಅವತಾರ ಬಹಳ ಜನಪ್ರಿಯವಾದ ಅವತಾರ, ಪ್ರತಿಯೊಬ್ಬರೂ ಇಷ್ಟಪಟ್ಟು ಪ್ರೀತಿ ಮಾಡುವಂಥ ಅವತಾರ ಇದು.
ಯಾಕೆಂದರೆ ಇವರು ಪ್ರೀತಿಯ ಮಾರ್ಗ ತೋರಿಸಿ ದೈವಿಕ ರಾಜನೀತಿ, ಬುದ್ಧಿವಂತಿಕೆ ಹಾಗೂ ಧರ್ಮವನ್ನು ಸಾರಿದ ಪರಮಾತ್ಮ. ಇನ್ನು ಒಂಬತ್ತನೆಯದು ಬುದ್ಧ. ಜ್ಞಾನೋದಯ, ಶಾಂತಿ ಹಾಗೂ ಕರುಣೆಯ ಮಾರ್ಗವನ್ನು ಕಲಿಸಲು ಅವತಾರ ಪಡೆದಿದ್ರು. ಇನ್ನು ಕೊನೆಯದಾಗಿ ಕಲ್ಕಿ. ಕಲಿಯುಗವನ್ನು ಅಂತ್ಯ ಮಾಡಲು ಹಾಗೂ ಭೂಮಿಯಲ್ಲಿ ತುಂಬಿ ತುಳುಕ್ತಾ ಇರುವಂತಹ ಅರಿಷಡ್ವರ್ಗಗಳನ್ನು ನಾಶ ಮಾಡಲು ಕಾಣಿಸಿಕೊಳ್ಳುವ ಭವಿಷ್ಯದ ಅವತಾರ ಇದು. ಈಗ ನಮಗೇನಾದರೂ ಮನಸ್ಸಿನಲ್ಲಿ ಒಂದು ಸ್ವಲ್ಪ ತಳಮಳ ಅನ್ನಿಸ್ತಾ ಇದ್ರೆ, ನಮ್ಮ ಕಷ್ಟನ ಯಾರಿಗೂ ಹೇಳ್ಕೊಳ್ಳೋಕ್ಕಾಗ್ತಾ ಇಲ್ಲ, ಈ ಕಡೆ ಸುಮ್ಮನೆ ಇರೋದಕ್ಕೂ ಆಗ್ತಾ ಇಲ್ಲ ಅಂದರೆ, ತುಂಬ ಜನಕ್ಕೆ ಕೆಲವು ಸ್ಥಳಗಳಿಗೆ ಹೋದರೆ ಅವರ ಮನಸ್ಸು ನಿರಾಳವಾಗುತ್ತೆ. ಅದೇ ರೀತಿ ನೀವು ಒಂದ್ಸರಿ ಈ ಮಠಕ್ಕೆ ಬಂದು ಸ್ವಲ್ಪ ಹೊತ್ತು ಇದ್ದು ಹೋಗಿ, ನಿಮ್ಮ ಮನಸ್ಸು ಕೂಡ ತಿಳಿಯಾಗಿ ಹೋಗುತ್ತೆ. ನಿಮ್ಮಿಷ್ಟದ ಕೋರಿಕೆಗಳೇನಾದರೂ ಇದ್ದರೆ ರಾಯರ ಬಳಿ ಸಂಕಲ್ಪ ಮಾಡ್ಕೊಳ್ಳಿ. ಒಳ್ಳೆ ಮನಸ್ಸಿಂದ ಒಳ್ಳೆಯದನ್ನು ಕೇಳಿದರೆ ರಾಯರು ನಮ್ಮ ಜೊತೆನೇ ಇದ್ದು ನಡೆಸ್ಕೊಡ್ತಾರೆ ಅನ್ನೋದು ಪ್ರತಿಯೊಬ್ಬರ ನಂಬಿಕೆ. ಅದಕ್ಕೆ ಹೇಳೋದು ರಾಯರಿದ್ದಾರೆ. ಇನ್ನು ಈ ದೇವಸ್ಥಾನದ ಪದ್ಧತಿಗೆ ಬಂದರೆ, ಇಲ್ಲಿ ಬರೋ ಭಕ್ತಾದಿಗಳು ಹೆಜ್ಜೆ ನಮಸ್ಕಾರ ಹಾಕ್ತಾರೆ, ಇನ್ನು ಕೆಲವರು ಉರುಳು ಸೇವೆ ಮಾಡ್ತಾರೆ, ಇನ್ನು ಕೆಲವರು ಏಳು ಗುರುವಾರಗಳು ಅಥವಾ ಒಂಬತ್ತು ಗುರುವಾರಗಳ ವ್ರತವನ್ನು ಅನುಸರಿಸೋರು ರಾಯರ ದರ್ಶನ ಪಡೆದುಕೊಳ್ಳೋದಕ್ಕೆ ಬರ್ತಾರೆ. ಈ ವ್ರತವನ್ನು ಹೇಗೆ ಮಾಡಬೇಕು ಅಂತ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಇಲ್ಲಿನ ವಾತಾವರಣ ಹೇಗಿದೆ ಅಂತ ನೋಡೋದಾದರೆ, ರಾಯರ ಮಠ ಅಂದಮೇಲೆ ಗುರುಗಳ ದರ್ಶನ ಆದಮೇಲೆ ಮಂತ್ರಾಕ್ಷತೆ, ತೀರ್ಥ ಹಾಗೂ ಕಲ್ಲು ಸಕ್ಕರೆಯನ್ನು ಕೊಡ್ತಾರೆ. ಪ್ರತಿ ಗುರುವಾರ ಬೆಳಗ್ಗೆ ಹಾಗೂ ಸಂಜೆ ರಾಯರಿಗೆ ವಿಶೇಷ ಪೂಜೆ, ಅಲಂಕಾರ, ವಿವಿಧ ಸೇವೆಗಳು ನಡೀತವೆ. ನೀವು ರಾಯರಿಗೆ ಇಲ್ಲಿ ತೋರಿಸ್ತಿರೋ ಹಾಗೆ ಸೇವೆಗಳನ್ನು ಮಾಡಿಸ್ಬಹುದು. ಇನ್ನು ಪ್ರತಿ ಗುರುವಾರ ಬಹಳ ರುಚಿಯಾಗಿ ಹಾಗೆ ಶುಚಿಯಾಗಿ ಹಸಿದವರಿಗೆ ಅನ್ನ ಸಂತರ್ಪಣೆ ಇರುತ್ತೆ. ಗುರುವಾರ ನೀವೇನಾದರೂ ಮಠಕ್ಕೆ ಬಂದರೆ ತಪ್ಪದೆ ಊಟ ಮಾಡ್ಕೊಂಡೋಗಿ, ತುಂಬ ರುಚಿಯಾಗಿರುತ್ತೆ. ರಾಯರ ದರ್ಶನದ ಸಮಯ ಗುರುವಾರದಂದು ಬೆಳಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ, ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಇನ್ನು ಬಾಕಿ ದಿನಗಳಲ್ಲಿ ಬೆಳಗ್ಗೆ ಐದೂವರೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ, ಹಾಗೆಯೇ ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆಯವರೆಗೆ. ಆಮೇಲೆ ಇನ್ನೊಂದು ಸಂತೋಷದ ವಿಷಯ ಅಂದರೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್, ರಾಘವೇಂದ್ರ ಮಠ, ರವೀಂದ್ರನಗರ, hassan ವತಿಯಿಂದ ಈ ವರ್ಷ ಆಗಸ್ಟ್ ಹತ್ತು, ಹನ್ನೊಂದು ಹಾಗೂ ಹನ್ನೆರಡನೇ ತಾರೀಕು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವು ಏರ್ಪಟ್ಟಿದೆ. ಹತ್ತನೇ ತಾರೀಖು ಅಂದರೆ ಭಾನುವಾರ ಪೂರ್ವಾರಾಧನೆ. ಅಂದು ಬೆಳಗ್ಗೆ ಆರು ಮೂವತ್ತರಿಂದ ಪೂಜೆ ಆರಂಭವಾಗತ್ತೆ. ಸಂಜೆ ಆರು ಮೂವತ್ತರಿಂದ ಅನಿರುದ್ಧ್ ಐತಾಳ್ ಹಾಗೂ ಸಂಗಡಿಗರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ಏರ್ಪಟ್ಟಿದೆ. ಇನ್ನು ಆಗಸ್ಟ್ ಹನ್ನೊಂದನೇ ತಾರೀಕು ಸೋಮವಾರದಂದು ಮಧ್ಯಾರಾಧನೆ. ಈ ದಿವಸ ಬೆಳಿಗ್ಗೆ ಆರು ಮೂವತ್ತರಿಂದ ಪೂಜೆ ಆರಂಭವಾಗಲಿದ್ದು, ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯವರೆಗೆ prasada ರೂಪದಲ್ಲಿ ಅನ್ನ ಸಂತರ್ಪಣೆ ಏರ್ಪಟ್ಟಿದೆ. ಇನ್ನು ಸಂಜೆ ಆರು ಮೂವತ್ತರಿಂದ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ. ಇನ್ನು ಆಗಸ್ಟ್ ಹನ್ನೆರಡನೇ ತಾರೀಕು ಮಂಗಳವಾರದಂದು ಬೆಳಿಗ್ಗೆ ಆರು ಮೂವತ್ತರಿಂದ ಪೂಜೆ ಹಾಗೂ ಅಭಿಷೇಕ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಪ್ರಹ್ಲಾದರಾಯರ ದಿವ್ಯ ರಥೋತ್ಸವ, ಹಾಗೆ ಸಂಜೆ ಆರು ಮೂವತ್ತರಿಂದ ಶ್ರೀನಿಧಿ ಶಾಸ್ತ್ರಿ ಇವರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ಏರ್ಪಡಲಿದೆ. ನಂತರ ರಾತ್ರಿ ಪೂಜೆ ಉತ್ಸವಾದಿಗಳು ಜರುಗಲಿವೆ. ಇಲ್ಲಿ ಪ್ರತಿ ಗುರುವಾರ ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದು ಗಂಟೆಯ ತನಕ ಭಕ್ತಾದಿಗಳಿಗೆ ಹಸ್ತಪಾತ್ರ ಭೋಜನ ಏರ್ಪಡಿಸಿರ್ತಾರೆ. ಆದ್ದರಿಂದ ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವ, ಗುರು ಹಿರಿಯರ ಸ್ಮರಣಾರ್ಥ ಇನ್ನಿತರ ವಿಶೇಷ ಸಂದರ್ಭಗಳಲ್ಲಿ ನೀವು ಅನ್ನದಾನ ಕಾರ್ಯದಲ್ಲಿ ಭಾಗವಹಿಸಿ ಅದಕ್ಕೆ ತಗುಲೋ ವೆಚ್ಚವನ್ನು ಭರಿಸಿ ಸೇವೆಯನ್ನು ಸಲ್ಲಿಸೋ ಅವಕಾಶವಿದೆ. ಇನ್ನು ಪದಾರ್ಥಗಳನ್ನು ಕೊಡೋ ಭಕ್ತರು ಮುಂಚಿತವಾಗಿ ಮಠದಲ್ಲಿ ವಿಚಾರಿಸಿ ಏನೇನು ಅಗತ್ಯ ಇದೆ ಆ ಪದಾರ್ಥಗಳನ್ನು ಕೊಡಬಹುದು. ಅನ್ನದಾನಕ್ಕೆ ಅಕ್ಕಿ, ಬೇಳೆ, ಬೆಲ್ಲ, ಹಸುವಿನ ತುಪ್ಪ, ಎಣ್ಣೆ, ಇತರೆ ದವಸ ಧಾನ್ಯಗಳನ್ನು ಮಠದಲ್ಲಿ ಉಪಯೋಗಿಸೋ ತರಕಾರಿಗಳನ್ನು ದಾನವಾಗಿ ಕೊಡಬಹುದು. ಈಗ ಗುರು ರಾಘವೇಂದ್ರ ಸ್ವಾಮಿಗಳ ವ್ರತವನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನಾವು ನಮ್ಮ ಇಷ್ಟಾರ್ಥ ಪ್ರಾಪ್ತಿಗಾಗಿ ದೇವರಲ್ಲಿ ಸಂಕಲ್ಪ ಮಾಡ್ಕೋತೀವಿ. ಅದೇ ರೀತಿ ರಾಘವೇಂದ್ರ ಸ್ವಾಮಿಗಳ ವ್ರತ ಕೈಗೊಳ್ಳೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಬಹಳ ಬೇಗ ಫಲಿಸುತ್ತೆ ಅನ್ನೋದು ನಂಬಿಕೆ. ನಿಮ್ಮ ಯಾವುದಾದ್ರೂ ಕೆಲಸ ತಡ ಆಗ್ತಿದ್ರೆ, ಇಲ್ಲ ನಿಮಗಿಷ್ಟವಾದದ್ದು ನಿಮಗೆ ಬೇಕಿದ್ರೆ ನೀವು ಈ ವ್ರತವನ್ನು ಮಾಡಬಹುದು. ಮೊದಲಿಗೆ ನೀವು ಮಾಡಬೇಕಾಗಿರೋದು ನಿಮ್ಮ ಹತ್ತಿರದಲ್ಲಿ ಇರೋ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ, ಇಲ್ಲಾಂದರೆ ಮನೆಯಲ್ಲೇ ನಿಮ್ಮ ಕೆಲಸ ಏನಾಗಬೇಕು ಅದನ್ನು ಮನಸ್ಸಿನಲ್ಲಿ ಅಂದ್ಕೊಂಡು ರಾಯರ ಬಳಿ ವ್ರತ ಪೂರೈಸೋದಾಗಿ ಸಂಕಲ್ಪ ಮಾಡ್ಕೊಳ್ಳಿ. ನೀವು ಏಳು ಗುರುವಾರಗಳ ಸಂಕಲ್ಪವನ್ನು ತಗೋಬೋದು, ಇಲ್ಲ ಒಂಬತ್ತು ಗುರುವಾರಗಳ ಸಂಕಲ್ಪನೂ ಕೂಡ ತಗೋಬೋದು. ಈ ವ್ರತ ಮಾಡೋದಕ್ಕೆ ನಿಮ್ಮ ಹತ್ರ ರಾಯರ ಚಿತ್ರಪಟ ಅಥವಾ ವಿಗ್ರಹ ಇರಬೇಕು. ರಾಯರ ಹಿಂದೆ ಕಾಮಧೇನು ಸಹ ಇರಬೇಕು. ಇನ್ನು ಪೂಜೆಯ ವಿಧಾನ ಹೇಗಿರಬೇಕು ಅಂದರೆ, ನಾವು ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ ಮುಗಿಸ್ಬೇಕು. ಅಂದರೆ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆಯ ಒಳಗೆ ರಾಯರ ಪೂಜೆಯನ್ನು ಮಾಡಬೇಕು. ಆದ್ದರಿಂದ ಬೆಳಗ್ಗಿನ ಜಾವನೇ ಎದ್ದು ಮನೆಯನ್ನೆಲ್ಲ ಶುದ್ಧ ಮಾಡಿ, ಆಮೇಲೆ ಮನೆಯ ಅಂಗಳವನ್ನು ಸ್ವಚ್ಛ ಮಾಡಿ ರಂಗೋಲಿ ಹಾಕಿ.
ನಂತರ ದೇವರ ಸಾಮಗ್ರಿಗಳನ್ನು ತೊಳೆದು ಶುಭ್ರ ಮಾಡಬೇಕು. ನಂತರ ರಾಯರ ಚಿತ್ರಪಟಕ್ಕೆ ಅಥವಾ ರಾಯರ ಮೂರ್ತಿಗೆ ಗಂಧವನ್ನು ಅರ್ಪಿಸಬೇಕು. ಯಾಕಂದರೆ ರಾಯರಿಗೆ ಗಂಧ ಅಂದರೆ ತುಂಬ ಇಷ್ಟ. ನೀವು ಗಂಧವನ್ನು ತೇಯ್ದಾದರೂ ಹಚ್ಬೋದು, ಇಲ್ಲ ಗಂಧದ ಪುಡಿಗೆ ನೀರನ್ನು ಬೆರೆಸಿ ಸಹ ರಾಯರಿಗೆ ಇಡಬಹುದು. ಆಮೇಲೆ ಆ ಗಂಧದ ಮೇಲೆ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು. ರಾಯರಿಗೆ ತುಳಸಿ ಹಾಗೂ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಆದ್ದರಿಂದ ನೀವು ಗೆಜ್ಜೆ ವಸ್ತ್ರ, ಮಲ್ಲಿಗೆ ಹೂ ಹಾಗೆಯೇ ತುಳಸಿಯನ್ನು ಅರ್ಪಿಸಬೇಕು. ನೈವೇದ್ಯಕ್ಕೆ ಸಿಹಿ ಏನಾದರೂ ಮಾಡಿ, ಇಲ್ಲ ಅಂದರೆ ಕಲ್ಲು ಸಕ್ಕರೆ, ಹಾಲು ಹೀಗೆ ಏನಿಟ್ರೂ ಸಹ ರಾಯರು ಅರ್ಪಿಸ್ಕೊಳ್ತಾರೆ. ಮಂತ್ರಾಕ್ಷತೆ ಶ್ರೇಷ್ಠವಾಗಿರೋದ್ರಿಂದ ಮಂತ್ರಾಕ್ಷತೆಯನ್ನು ತಯಾರು ಮಾಡಿಟ್ಕೊಳ್ಳಿ. ಇದು ಏಳು ದಿನಗಳ ಇಲ್ಲ ಒಂಬತ್ತು ದಿನಗಳ ಕಾಲ ಬರಬೇಕು, ಅಷ್ಟು ಅಕ್ಷತೆಯನ್ನು ತಯಾರು ಮಾಡಿಟ್ಕೊಳ್ಳಿ. ಎಲ್ಲ ಸಿದ್ಧ ಆದಮೇಲೆ ರಾಯರಿಗೆ ತುಪ್ಪದ ದೀಪದಿಂದ ಆರತಿಯನ್ನು ಮಾಡಬೇಕು. ಗಂಧದ ಕಡ್ಡಿಯನ್ನು ಬಳಸೋದಕ್ಕೆ ಹೋಗಬೇಡಿ. ತುಪ್ಪದ ಆರತಿ ಆದಮೇಲೆ ಅಕ್ಷತೆಯನ್ನು ಕೈಲಿಟ್ಕೊಂಡು ನಿಮ್ಮ ಸಂಕಲ್ಪ ಏನಿದೆ ಅದನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು, ನಮ್ಮಿಂದ ಏನಾದರೂ ಗೊತ್ತಿಲ್ಲದೆ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಹೇಳಿಬಿಟ್ಟು ನಿಷ್ಕಲ್ಮಶ ಭಕ್ತಿಯಿಂದ ಮತ್ತು ಬೇರೆಯವರಿಗೆ ಕೆಟ್ಟದನ್ನು ಯೋಚನೆ ಮಾಡದೆ ನಿರ್ಮಲವಾಗಿ ದೇವರಿಗೆ ಆ ಅಕ್ಷತೆಯನ್ನು ಹಾಕಬೇಕು. ನೀವು ವ್ರತವನ್ನು ಮಾಡಿದ ದಿನ ಸಂಜೆ ಮಠಕ್ಕೆ ಹೋಗಿ ದೇವರ ದರ್ಶನವನ್ನು ಪಡ್ಕೊಳ್ಬಹುದು. ಈ ಏಳು ಗುರುವಾರಗಳು ನಿಮಗೆ ಮಠಕ್ಕೆ ಹೋಗೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ವ್ರತ ಶುರುವಾದ ಮೊದಲನೇ ದಿನ ಹಾಗೆ ವ್ರತ ಮುಗಿಯೋ ಕೊನೆಯ ದಿನ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಪಡ್ಕೊಳ್ಳಿ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಪ್ರತಿ ಗುರುವಾರನೂ ಪೂಜೆ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರೆ ವ್ರತ ಶುರುವಾಗೋ ಮೊದಲನೇ ದಿನ ಆರು ಗಂಟೆಯ ಒಳಗೆ ಪೂಜೆಯನ್ನು ಮಾಡಿ. ಇನ್ನು ಮಿಕ್ಕಿದ ದಿನಗಳಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯೊಳಗೆ ಪೂಜೆಯನ್ನು ಮಾಡಿ ಮುಗಿಸಿ. ಇದಿಷ್ಟು ವ್ರತದ ಬಗ್ಗೆ ಮಾಹಿತಿ. ಈ ಭೂಮಿ ಮೇಲೆ ಒಬ್ಬ ವ್ಯಕ್ತಿ ಇದ್ದ ಹಾಗೆ ಮತ್ತೊಬ್ಬರು ಇರೋದಿಲ್ಲ. ಒಬ್ಬೊಬ್ಬರು ಒಂದೊಂದರಲ್ಲಿ ದೇವರನ್ನ ಕಾಣ್ತಾರೆ. ಕೆಲವರು ನಿಸರ್ಗದಲ್ಲಿ, ಕೆಲವರು ಕೆಲಸದಲ್ಲಿ, ಕೆಲವರು ಮನಸ್ಸಿನಲ್ಲಿ, ಕೆಲವರು ದೇವಸ್ಥಾನದಲ್ಲಿ, ಇನ್ನು ಕೆಲವರು ಸಂಪ್ರದಾಯಗಳಲ್ಲಿ. ಹೀಗೆ ಭಕ್ತಿಗೆ ಬೇರೆ ಬೇರೆ ನಂಬಿಕೆಗಳು ಹಾಗೂ ಭಾವನೆಗಳಿವೆ. ನೀವು ನಿಷ್ಕಲ್ಮಶವಾಗಿ ಹೇಗೆ ಭಕ್ತಿಯನ್ನ ತೋರಿಸಿದ್ರು ಅದು ನೇರವಾಗಿ ದೇವರಿಗೆ ತಲುಪುತ್ತೆ. ಇಷ್ಟೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮಗೆ ಯಾವ ರೀತಿ ಕಂಟೆಂಟ್ ಬೇಕು ಅಂತ ನಮಗೆ ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.